ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ರಾಶಿಯವರಿಗೆ ಶುಭ, ಯಾವ ರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಯಾವುದರಲ್ಲಿ ಅಭಿವೃದ್ಧಿ ಇರತಕ್ಕಂಥ ದಿನ, ಇವೆಲ್ಲವನ್ನು ನೋಡ್ತಕ್ಕಂಥ ದಿನ. ಸೊ ಒಂದು ವಿಚಾರ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಸರ್ವೇ ಸಾಮಾನ್ಯವಾಗಿ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ನಾಯಿ ಕಚ್ಚುತ್ತೆ. ಆ ನಾಯಿ ಕಚ್ಚುವಿಕೆಯಿಂದ ನಮಗೆ ಯಾವ ಒಂದು ಪರಿಣಾಮಗಳು ಬೀಳುತ್ತೆ, ಏನೋ ಒಂದು ದೋಷಗಳು ಕಾಡ್ತಕ್ಕಂಥದ್ದು ಇರ್ತದೆ. ಏನು ಗುರುಗಳೇ, ಅಫ್ಕೋರ್ಸ್ ಏನಾದರೂ ಮಾಡಿ ಏನಾದರೂ ಯಾವುದಕ್ಕೊಂದು ರಿಲೇಟೆಡ್ ಮಾಡ್ತಿದ್ದೀರಲ್ಲ, not like that. ಖಂಡಿತ ಇದಕ್ಕೆ ಪ್ರಿಸೈಸಾಗಿ ನಿಮಗೆ ಆನ್ಸರ್ ನಾನು ಮಾಡ್ತೇನೆ. ಯಾಕೆ ನಾಯಿ ಕಚ್ಚೋದ್ರಿಂದ ಯಾವ ಒಂದು ಸಮಸ್ಯೆ ಕಾಡಬಹುದು, ಅದಕ್ಕೆ ಪರಿಹಾರವಾಗಿ ನಾವು ಏನು ಮಾಡ್ಕೋಬೇಕಾಗುತ್ತೆ ಅದನ್ನು ನಾವು ನೋಡಬೇಕು. That is most important. ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆಯನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲನೇದಾಗಿ ನಾವು ಪಂಚಾಂಗವನ್ನು ಭಾನುವಾರ ನೋಡ್ತಕ್ಕಂಥದ್ದು, ದಶಮಿ ತಿಥಿ ಇರತಕ್ಕಂಥ ಸಮಯ, ಕೃಷ್ಣಪಕ್ಷ, ಗಂಡಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಂಜೆ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ನಾಲ್ಕು ನಿಮಿಷ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ರು ಮೇಷರಾಶಿ ಕೃತಿಕಾ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾರೆ. ಯಾರಿಗೆ ಯಾವ ಫಲಗಳನ್ನು ನಿರ್ಣಯ ನೋಡ್ಕೊಂಬರೋಣ. ಮೊದಲನೇದಾಗಿ ಮೇಷರಾಶಿಯವರ ಫಲ. ಖಂಡಿತ ಮೇಷರಾಶಿಯವರಿಗೆ ನೋಡಿ, ಚತುರ್ಥ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ, the best ಡೇಯಲ್ಲಿ ಒಂದು ಕೂಡ. ತಾವು ಮನಸ್ಸು ಮಾಡದೆ ಯಾವುದೇ ಕೆಲಸಗಳ ಸಕ್ಸಸ್ ರೇಟ್ ಕೊಡ್ತಕ್ಕಂಥದ್ದಿರುತ್ತೆ. ಮನೆ ನಿರ್ಮಾಣ, ಬುದ್ಧಿವಂತಿಕೆಯಿಂದ ಸ್ನೇಹಿತರಿಂದ ಲಾಭವನ್ನು, ತಂದೆಯಿಂದ ಲಾಭವನ್ನು ನೋಡ್ತಕ್ಕಂಥ ದಿನ. ಬೆಳಗ್ಗೆ ಟ್ರೆಮಂಡಸ್ ಇರ್ತಕ್ಕಂಥ ದಿನ, ಬುದ್ಧಿ ಚುರುಕಿರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥ ಇರುತ್ತೆ. ಬಿಸ್ನೆಸ್ಸು ಮತ್ತೊಂದು ವಹಿವಾಟುಗಳು ಕೂಡ ಯಶಸ್ಸನ್ನು ತರ್ತಕ್ಕಂಥ ದಿನ ಕೂಡ ಈ ಮೇಷರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ.
ಮೇಷರಾಶಿಯವರು ಒಂದು ರೀತಿಯಾಗಿ ಈ ದಿನ ನೆಮ್ಮದಿಯನ್ನು ನೆಮ್ಮದಿಯಿಂದ ಕಲಿತಕ್ಕಂಥ ದಿನ, ಜೊತೆಗೆ ಏನಾದರೂ ಹೊಸದನ್ನು ಕಲಿತಕ್ಕಂಥ ದಿನ. ತಂದೆಯ ಜೊತೆಗಿನ ಉತ್ತಮತ ಬಾಂಧವ್ಯತೆ ಮತ್ತು ಸಹೋದರ ಬಾಂಧವ್ಯತೆ ಇವೆಲ್ಲ ಹೆಚ್ಚಾಗ್ತಕ್ಕಂಥ ದಿನವನ್ನು ನಾವು ನೋಡ್ಬೋದು. ಮೇಷರಾಶಿಯವರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಒಂದು. ಇಲ್ಲಿ ಸ್ವಲ್ಪ ನೀವು ಶಿವನ ಆರಾಧನೆ ಎಷ್ಟು ಮಾಡ್ತೀರೋ ಅಷ್ಟು ಕೂಡ ಉತ್ತಮತೆಯನ್ನು ಕೊಡುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿ ಲಾಭ ಲಾಭವನ್ನು ಕೊಡ್ತಕ್ಕಂಥದ್ದಿರ್ತದೆ. ಖಂಡಿತ ಒಂದು ರೀತಿಯಲ್ಲಿ ನಾವು ಹೇಳೋದಾದರೆ ಮೇಷರಾಶಿಯವರಿಗೆ ಶುಭದ ದಿನ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು. vrishabha ರಾಶಿಯವರಿಗೂ ಬುಧಾದಿತ್ಯ ಯೋಗ, ತೃತೀಯ ಭಾವ ನಾವು ನೋಡ್ತಕ್ಕಂಥದ್ದು. ಆದರೆ ಚಂದ್ರ ನಷ್ಟ ಸ್ಥಾನದಲ್ಲಿದ್ದಾನೆ. ನಿಮ್ಮ ಮಾತು ನಾನು ಆಗಲೇ ಹೇಳ್ತಾ ಇರ್ತೀನಿ, ಪ್ರತಿ ಸಾರಿ vrishabha ರಾಶಿ ಲಗ್ನದಲ್ಲಿಯೇ ಶುಕ್ರನಿದ್ದಾನೆ. ನಿಮ್ಮ ಮಾತಿನಿಂದ ನಿಮ್ಮ ಸಾಂಸಾರಿಕ ಜೀವನ ಹಾಳಾಗ್ತದೆ, ನಿಮ್ಮ ಮಾತಿನಿಂದ ವ್ಯಾವಹಾರಿಕವಾಗಿ ಪೆಟ್ಟು ಬೀಳ್ತದೆ, ನಿಮ್ಮ ಒಂದು ಆಟಿಟ್ಯೂಡ್ಸಿಂದ ನಷ್ಟವನ್ನು ಕೂಡ ಮಾಡ್ಕೊಳ್ತೀರಿ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ತಾವು. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದಲ್ಲಿ, ಮಾರ್ಕೆಟಿಂಗ್ ವ್ಯಕ್ತಿಗಳಾಗಿದ್ದಲ್ಲಿ, ಕ್ರಿಯೇಟಿವ್ ವ್ಯಕ್ತಿಗಳಾಗಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ವೃಷಭ ರಾಶಿಯವರಿಗೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯ ಸಮಸ್ಯೆ ಬಂದರೂ ಸಹಿತವಾಗಿ ಉಪಶಮನ ಆಗ್ತಕ್ಕಂಥದ್ದು. ಯಾಕೆಂದರೆ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾನೆ, ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಮಾತು, ಅದನ್ನೇ ನಾನು ಪ್ರತಿ ಸತಿ ಹೇಳ್ತಾ ಇರ್ತಕ್ಕಂಥದ್ದು, ಮಾತಿನ ಮೇಲೆ ನಿಗಾ. ಮಾತು ಕೊಟ್ಟು ತಪ್ಪತಕ್ಕಂಥದ್ದು ಸಹಿತವಾಗಿ ನಿಮಗೆ ಆ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಖಂಡಿತ ಆ ಥರದ ಸಮಸ್ಯೆ ಇದ್ದರೆ ದೂರ ಮಾಡಿ. ನಮ್ಮ ವಿಡಿಯೋಸ್ ನೋಡ್ತಿದ್ರೆ ಮಸ್ಟ್ ಆ್ಯಂಡ್ should ಎಚ್ಚರಿಕೆಯನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಶಿವನ ಮಂತ್ರ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತಕ್ಕಂಥದ್ದಿರುತ್ತೆ. ಅದರಿಂದ ನಿಮ್ಮ ಮೈಂಡ್ಗೆ ಒಂದು ಗೋಚಾರ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತಕ್ಕಂಥದ್ದು ನಿಮಗೆ ಲಭ್ಯ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲ. ಮಿಥುನ ರಾಶಿಯವರಿಗೆ ಅಫ್ಕೋರ್ಸ್ ತುಂಬ ಒಳ್ಳೆಯ ದಿನ, ಧನಲಾಭ ಇರ್ತಕ್ಕಂಥ ದಿನ, ಸುಖ ಸೌಖ್ಯವನ್ನು ಪಡ್ತಕ್ಕಂಥ ದಿನ, ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯನ್ನು ಹೆಚ್ಚತಕ್ಕಂಥ ದಿನ. ಹಾಗೆ ನಿಮ್ಮ ಒಂದು ಧೈರ್ಯದ ಮನೋಭಾವದಿಂದ ಎಲ್ಲವನ್ನ ಗೆಲ್ತೀರಿ. ಎಲ್ಲ ಬಿಸ್ನೆಸ್ಸು, ಮತ್ತೊಂದು ಕುಟುಂಬ, ಎಲ್ಲ ಸೌಖ್ಯದ ದಿನದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಒಂದು ರಾಜಕೀಯ ಒಂದು ಮನೋಭಾವತೆ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ಒಂದು ಸುದಿನದ ಕಾಲ ಈ ದಿನ, ಖಂಡಿತ ಒಳ್ಳೆಯ ದಿನ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಜಕೀಯವಾಗಿ ಹಾಗೆ ಧಾರ್ಮಿಕವಾಗಿ ಕೂಡ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹಿಡಿತಕ್ಕಂಥ ದಿನ. ತಾವು ಈ ದಿನ ಸಕಲ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ನಿಮಗೆ ಮನ್ನಣೆಯನ್ನು ಸಿಗ್ತಕ್ಕಂಥ ಕಾಲ ಕಟಕ ರಾಶಿಯವರಿಗೆ. ತಾವು ನಿಮ್ಮ ಒಂದು ಸಭೆಯ ಸಮಾರಂಭಗಳಲ್ಲಿ ನೀವೇ ಮುಖ್ಯ ಪಾತ್ರರಾಗಿ ಇರ್ತಕ್ಕಂಥ ಸಾಧ್ಯತೆ ಕಟಕ ರಾಶಿಯವರಿಗೆ ತೋರಿಸ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯ ಆಗ್ತಕ್ಕಂಥಿರುತ್ತೆ. ಹಿಡಿದ ಕಾರ್ಯಗಳನ್ನು ಗೆಲ್ಲತಕ್ಕಂಥ ದಿನ. ಬಿಸ್ನೆಸ್ಸು ವಹಿವಾಟುಗಳು ಸಹಿತವಾಗಿ ನಿಮಗೆ ಶುಭವನ್ನು ತರತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಮಂದಗತಿಯಾದರೂ ಕೂಡ ಒಂದಷ್ಟು ಲಾಭಗಳು ಲಭ್ಯತೆ ತುಂಬ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಸಾಧ್ಯವಾದರೆ ಗುರು ಹಿರಿಯರಿಗೆ ಹಳದಿ ವಸ್ತ್ರ ಅಥವಾ ಹಳದಿ ಸ್ವೀಟ್ಸನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಪ್ರಯಾಣ, ಇದಕ್ಕಿದ್ದಾಗೆ ಪ್ರಯಾಣ, ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನಷ್ಟದ ದಿನ, ಖಂಡಿತವಾಗಿ ನಷ್ಟ ಆಗ್ತದೆ. ಬಟ್ ಏನಾದರೂ ತಾವು ಪ್ಲ್ಯಾನ್ ಮಾಡಿ ಹೊರದೇಶನೋ ಅಥವಾ ಹೊರ ರಾಜ್ಯಗಳಿಗೋ ಪ್ರವಾಸಕ್ಕೆ ಹೋದರೆ ಖಂಡಿತ ಒಳ್ಳೆಯದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಬೆಳೆಸ್ಕೊಂಡ್ರೆ ನಿಮಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ದೇವಾಲಯ ದರ್ಶನಗಳನ್ನು ಮಾಡ್ತಕ್ಕಂಥದ್ದು ಕಟ್ ಈ ಸಿಂಹರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ಸಾತ್ವಿಕತೆ ಎಷ್ಟು ಬೆಳೆಸ್ಕೊಂಡಷ್ಟು ಸಿಂಹರಾಶಿಯವ್ರಿಗೆ ಖಂಡಿತ ಸುದಿನ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದರೆ ನೀವು ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಎಕ್ಕದ ಹೂವನ್ನು ಸ್ವಲ್ಪ ಜೋಬಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗಿ ನೋಡಿ ಇದ್ದಕ್ಕಿದ್ದ ಹಾಗೆ ಧನಾಗಮದ ಲಭ್ಯವನ್ನು ನಾವು ನೋಡ್ಬೋದು. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕೋಪ ಆವೇಶಗಳ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸೋದು. ಅದರಿಂದ ಕೆಲವೊಂದು ಬಾರಿ ನಿಮಗೆ ನಷ್ಟವೂ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಸಾಧಾರಣವಾಗಿ ನಿಮ್ಮ ಕಾನ್ಸಂಟ್ರೇಷನನ್ನು ಮಾತ್ರ ನೀವು ಸರಿಯಾದಂಥ ರೀತಿಯಲ್ಲಿ ಇಟ್ಕೊಳ್ಳಿ. ಎದುರಾಳಿ ಆಗಿರ್ಬೋದು, ವೈವಾಹಿಕ ಜೀವನ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಸೌಮ್ಯತೆಯಿಂದ ನಡ್ಕೊಳ್ಳಿ. ಕನ್ಯಾ ರಾಶಿಯವ್ರಿಗೆ the excellent period ಆಗ್ತದೆ. ನೀವು ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥವ್ರಿಗೆ ಖಂಡಿತವಾಗಿ ವಿಶೇಷವಾಗಿರ್ತದೆ. ನಿಗೂಢ ಕಾರ್ಯತೆ ಈ ಗಳಲ್ಲಿ ಸ್ವಲ್ಪ ಮಟ್ಟಿಗೆ ತಲ್ಲೀನತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಅಹಮ್ಮಿಂದ ಕೆಲವೊಂದು ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಬಿಟ್ಟರೆ ಖಂಡಿತವಾಗಿ ಇದ್ದಕ್ಕಿದ್ದಾಗೆ ಧನಾಗಮದ ದಿನ, ಲಭ್ಯತೆ ದಿನ ಒಳ್ಳೆದಿದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತವಾಗಿ ನಾವು ನೋಡ್ತಕ್ಕಂಥದ್ದು ತುಲಾರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಲಾಭ ಲಭ್ಯ ಇರ್ತಕ್ಕಂಥ ದಿನ. ಸಪ್ತಮ ಸ್ಥಾನದಲ್ಲೇ ಚಂದ್ರನಿದ್ದಾನೆ, ದಶಮಾಧಿಪತಿಯಾಗಿರ್ತಕ್ಕಂಥದ್ದು, ಜೊತೆಗೆ ಸೂರ್ಯ ಬುಧಾದಿತ್ಯ ಯೋಗ ಮ್ಯಾಕ್ಸಿಮಮ್ ಒಂದು ರೀತಿಯ ರಾಜ ಯೋಗದ ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ತಾವು ಬಿಸ್ನೆಸ್ಸು ವಹಿವಾಟುಗಳು ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಸದೃಢತೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸರ್ಕಾರದ ಸಹಾಯ ಹಸ್ತತೆ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿದ್ದಾನೆ. ಖಂಡಿತ ವ್ಯಾವಹಾರಿಕವಾಗಿ ಕೂಡ ತುಲಾರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲೇ ಸೂರ್ಯ ಬುಧರಿದ್ದಾರೆ.
ಅಷ್ಟಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಆರು ಒಂಬತ್ತು ಕೆಲಸದಲ್ಲಿ ನಿಮಗೆ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸುತ್ತೆ. ಸ್ವಲ್ಪ ಲೇಜಿನೆಸ್ ಕಡಿಮೆ ಮಾಡ್ಕೊಳ್ಳಿ. ಪ್ರಯಾಣದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಕೆಲಸಕ್ಕೋಸ್ಕರ ಕೆಲವೊಂದು ಬದಲಾವಣೆ, ಕ್ಷೇತ್ರವನ್ನು ಬದಲಾವಣೆ ಅಂದರೆ ಬೇರೆ ಪ್ರಯಾಣಗಳನ್ನು ನೋಡ್ತಕ್ಕಂಥದ್ದು, ಲಾಭವನ್ನು ನೋಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಈ ಒಂದು ನಿಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಶುಭದ ದಿನದಲ್ಲಿ ಒಂದಾಗ್ತಕ್ಕಂಥದ್ದಿರುತ್ತೆ. ಲೇಜಿನೆಸ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಧನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಾತಿನ ಭರಾಟೆಗಳು ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರ್ಬೋದು. ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲೇ ವೃಶ್ಚಿಕ ರಾಶಿಯವರಿಗಿದ್ದಾನೆ. ಮಾತಿನ ಮೇಲೆ ಇಡೀ ಆ ಸುಖವನ್ನು ಆದಷ್ಟು ಕೂಡ ಅನುಭವಿಸ್ತಕ್ಕಂಥ ಕೆಲಸವನ್ನು ಮಾಡಿ ಒಳ್ಳೆಯ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಧನುರಾಶಿಯವರಿಗೆ ಸ್ವಲ್ಪ ತಂದೆಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸಡಿಲತೆ ಆಗುತ್ತೆ. ಹಣಕಾಸಿನ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳು ಸಾಧ್ಯವಾದಷ್ಟು ಆ ಥರದ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿ ತೀಕ್ಷ್ಣತೆಯನ್ನು ನೀವು ನೋಡ್ಕೋಬೇಕಾಗತ್ತೆ ಧನುರಾಶಿಯವರು. ಅನ್ನೆಸೆಸರಿಯಾಗಿ ಯಾವುದೋ ಒಂದು ವಿಚಾರವನ್ನು ಯಾವುದಕ್ಕೋ ಲಿಂಕ್ ಮಾಡಿ ನೀವು ಸಮಸ್ಯೆಯನ್ನು ಮಾಡ್ಕೊಳ್ತೀರಿ. ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯದಲ್ಲಿ ವ್ಯತ್ಯಾಸ ಬರ್ತದೆ ತಂದೆಯ ಆರೋಗ್ಯದ ವಿಚಾರದಲ್ಲಿ ಕೂಡ. ಸ್ವಲ್ಪ ಧನುರಾಶಿಯವರು ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮುಂತಾದವುಗಳನ್ನು ಮಾಡಿ, ಗೋಧಿಯ ಪಾಯಸವನ್ನು ಹಂಚಿ, ಖಂಡಿತ ಒಳ್ಳೆಯದಾಗುತ್ತೆ. makara rashi ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಈ ಭೂಮಿ ಆಧಾರಿತ ವಿಚಾರಗಳಲ್ಲಿ ಲಾಭ ಲಭ್ಯತೆ, ವ್ಯಾಪಾರದಲ್ಲಿ ಲಾಭ ಲಭ್ಯತೆ, ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ನೆಮ್ಮದಿ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ. ಆದರೆ ನಿಮ್ಮ ನಿರ್ಧಾರಗಳನ್ನು ಸ್ವತಃ ನೀವೇ ತಗೊಳ್ಳಿ ದಿನ, ಅದು ಯಶಸ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರೊಬ್ಬರು ಮಾತನ್ನು ಕೇಳಬೇಡಿ, ನಿಮ್ಮ ನಿರ್ಧಾರ ಏನಿದೆಯೋ ಅದನ್ನು ಫಾಲೋಅಪ್ ಮಾಡಿ ದಿನ, ಖಂಡಿತವಾಗಿ ಲಾಭ ನೋಡ್ತೀರ. ಸಂಗಾತಿಯಿಂದ ಲಾಭ, ಮದುವೆ ವಿಚಾರಗಳಲ್ಲಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಅಥವಾ ಹೊಸ ಬಿಸ್ನೆಸ್, ಹೊಸ ಪಾರ್ಟ್ನರ್ಶಿಪ್ಪಲ್ಲಿ ಹೊಂದಾಣಿಕೆಯನ್ನು ಮಾಡಿಕೊಳ್ತಕ್ಕಂಥ ಸಾಧ್ಯತೆ ಮಕರ ರಾಶಿಯವ್ರಿಗೆ ಬರುತ್ತೆ. ಖಂಡಿತವಾಗಿ ಒಂದು ರೀತಿಯಾಗಿ ಶುಭದ ದಿನ, ಒಳ್ಳೆಯದಾಗಲಿ ನಿಮಗೂ ಕೂಡ. ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಂಭರಾಶಿಯವರು ಸಣ್ಣ ಪುಟ್ಟ ಬದಲಾವಣೆಗೆ ಈ ದಿನ ಅವಕಾಶಗಳು, ಸಣ್ಣ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ ಕೆಲಸದ ನಿಮಿತ್ತ. ಜೊತೆಗೆ ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಮಾತುಕತೆಯ ಚಕಮಕಿಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪಂಚಮಾಧಿಪತಿ ಷಷ್ಠಭಾವದಲ್ಲಿದ್ದಾನೆ, ಬಟ್ ಕೆಲಸ ಮತ್ತೊಂದು ವಿಚಾರದಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಸ್ವಲ್ಪ ಮಂದಗತಿಯಲ್ಲಿರ್ತದೆ. ಸಾಲದ ಕಿರುಕುಳ ಕೆಲವೊಂದು ವಿಚಾರದಲ್ಲಿ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಬಟ್ ಅಫ್ಕೋರ್ಸ್ ನೀವು ಸಾಲಕ್ಕೆ ಅಪ್ಲೈ ಮಾಡಿದ್ದೀರಾ ಕುಂಭರಾಶಿ, ಒಂದು ರೀತಿಯಾಗಿ ಏನಾದರೂ ಶುಭದ ವಾರ್ತೆಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಒಟ್ಟಾರೆಯಾಗಿ ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ಳಿ, ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಕೊಳ್ಳಿ, ಕುಂಭರಾಶಿಯವರಿಗೆ ಶುಭ ಆಗ್ತದೆ.
ಕೊನೆಯದಾಗಿ meena rashi. ನೋಡಿ, meena rashi ಯವರಿಗೆ ಈ ದಿನದ ಫಲಾನುಫಲಗಳನ್ನು ನೋಡಿದಾಗ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ, ಬಟ್ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ ಯಶಸ್ಸನ್ನು ಕೊಡ್ತದೆ. ನಾಲೆಡ್ಜ್ ಉಪಯೋಗಿಸಿದ್ದೀರಾ, ಎಸ್, ಅಬ್ಸಲ್ಯೂಟ್ಲಿ ಗುಡ್. ಕ್ರಿಯೇಟಿವ್ ಇದ್ದೀರಾ, ಅಬ್ಸಲ್ಯೂಟ್ಲಿ ಗುಡ್. ಉತ್ತಮ ಮಾತುಕತೆಗಳು, ಸೊಫಿಸ್ಟಿಕೇಟೆಡ್ ಮಾತುಕತೆಗಳು ನಡೀತಕ್ಕಂಥದ್ದು ತೋರಿಸ್ತದೆ. ಖಂಡಿತ meena ರಾಶಿಯವರು ಆಕ್ಟಿವ್ನೆಸ್ ತುಂಬ ಜಾಸ್ತಿ ಇರ್ತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲೂ ಲಾಭಲಭ್ಯತೆ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿಯ ಶಕ್ತಿಯಿಂದ ಗೆಲ್ಲುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಬಟ್ ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥ ದಿನ meena ರಾಶಿಯವರಿಗೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದೆ, ನಾಯಿ ಸರ್ವೇ ಸಾಮಾನ್ಯಕ್ಕೆ ಕಚ್ಚೋದಿಲ್ಲ. ಕಚ್ಚುತ್ತ ಕಚ್ಚಿದ್ರೆ ಅಲ್ಲಿ ಗುರುವಿನ ಬಲ ಕಡಿಮೆ ಆಗ್ತದೆ ಅಂತ ಹೇಳುತ್ತೆ. ಈ ಗುರುವಿನ ಬಲವಿಲ್ಲದಾಗ ಮಾತ್ರ ನಾಯಿಗಳು ಕಚ್ಚುತ್ತೆ ಅಂತ ಕೆಲವೊಂದು ವಿಚಾರಗಳಲ್ಲಿ ನಾನು ತಿಳ್ಕೊಂಡಿದ್ದೇನೆ. ಸೊ ಏನು ಮಾಡಬೇಕು? ಹಾಗಾಗಿ ನಿಮಗೆ ಒಂದು ನಿದರ್ಶನ, ಅದು ಮುನ್ಸೂಚನೆ. ಅದಕ್ಕೋಸ್ಕರ ಖಂಡಿತವಾಗಿ ಗುರು ಹಿರಿಯರ ಆಶೀರ್ವಾದ, ಗುರುವಿನ ನಾಮಸ್ಮರಣೆ, ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣ ಹಾಕಿ ಸ್ನಾನವನ್ನು ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ರಾಯರ ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನ, ಶಿರಡಿ ದೇವಸ್ಥಾನಗಳು, ದತ್ತಾತ್ರೇಯ ದೇವಸ್ಥಾನಗಳು ಆಗಿಂದಾಗೆ ಭೇಟಿ ಮಾಡಿ. ಹಳದಿ ವಸ್ತ್ರವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ ಈ ಒಂದು ಸಂದರ್ಭಗಳಲ್ಲಿ. ಈ ಥರ ಆಯಿತು ಅವಘಡಗಳು ಅಂದಾಗ. ಆಗ ಕಾರು ಓಡಿಸ್ಬೇಕಾದ್ರೂ ಅಷ್ಟೇ, ಕಾರೋ ಬೈಕೋ ಏನೋ ಬಂದು ನಾಯಿ ಸಿಕ್ತು ಸತ್ತೋಗ್ತದೆ. ಬಟ್ ಗುರು ಹಿರಿಯರ ಅನಾಥಾಶ್ರಮಗಳಿಗೆ ಆ ಸಂದರ್ಭದಲ್ಲಿ ನಿಮ್ಮ ಕೈಲಾದ ಸಹಾಯ, ವೃದ್ಧಾಶ್ರಮಗಳಾಗಿದ್ದಾರೆ, ವೃದ್ಧಾಶ್ರಮಗಳಿಗೆ ಎಕ್ಸ್ಪೆಷಲಿ ಅವ್ರಿಗೆ ನೀವು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಹಳದಿ ವಸ್ತ್ರ, ಹಳದಿ ಉಡುಪುಗಳು ಅಥವಾ ಹಳದಿ ಸ್ವೀಟ್ಸ್ಗಳು ಈ ಥರದನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಆ ಥರದ ಸಮಸ್ಯೆಗಳು ಎದುರಾದಾಗ ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇದರಿಂದ ನಿಮಗೆ ಆ ಥರದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗಿ ನಿಧಾನಕ್ಕೆ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.